ಇಲ್ಲ ಸರ್, ದೇಶಕ್ಕೆ ಏನಾದರೂ ಒಂದು ಸೇವೆ ಕೊಡಲೇಬೇಕು, ನನ್ನಿಂದ ಒಂದು ಕಿಂಚಿತ್ ಸೇವೆ ಆಗಲೇಬೇಕು ಅಂತ ಹಠ ಇತ್ತು ಸರ್ ಅವಾಗ.
ಓಕೆ, ಹಠ ಇತ್ತು.
ಹೌದು ಸರ್.
ಆ ಹಠ ಮುಂದೆ ಇದೆ ಅದು ನಿಮ್ಮ ಬಾರ್ಡರ್.
ಮುಂದೆ ಹೋಗ್ಬೇಕು, ಹೌದು. ಬೋರ್ಡ್ರ್ ಅದು ಅಲ್ಲಿ ಯಾರಿಗೂ ಹೋಗ್ಲಿಕ್ಕಿಲ್ಲ, ಪರ್ಮಿಷನ್ ಇಲ್ಲ ಅಲ್ಲಿ.
ಓಕೆ ಓಕೆ,
300 ಕಿಲೋಮೀಟರ್ ತನಕ ಪರ್ ಡೇ ಅಂತ ಇಷ್ಟು ಕಿಲೋಮೀಟರ್ ನಡ್ಕೊಂಡು ಎಲ್ಲ ನಮ್ಮದು.
ಕೇಳ್ತೀನಿ, ನಿಮ್ಗೆ ಯಾವತ್ತು ವಾಪಸ್ ಬರ್ಬೇಕು ಅಂತ ಅನ್ಸ್ಲಿಲ್ವಾ?
ಇಲ್ಲ, ಮಿಲಿಟರಿ ಹೇಳಲಿಲ್ಲ ನಾನು.
ತಕ್ಷಣ ಏನಕ್ಕೆ ಯಾಕೆ ಹೋಗ್ಬೇಕು ಅನ್ನೋ ತರ ಬರುತ್ತೆ.
ಅದಕ್ಕೆ ಸ್ವಲ್ಪ ಭಯ ಇರುತ್ತೆ ಅವಾಗ ನೀವು. ಆಮೇಲೆ ಮತ್ತೆ ವೀಕ್ಲಿ ವೀಕ್ಲಿ ಮತ್ತೆ ಟೆಸ್ಟ್ ಇರುತ್ತೆ ಅದಕ್ಕೆ.
ಅಂದ್ರೆ ಹಾರ್ಡ್ ಅಂದ್ರೆ ಮ್ಯಾಕ್ಸಿಮಮ್ ಹಾರ್ಡ್ ಇರುತ್ತೆ ತುಂಬಾ.
ತುಂಬ ಹಾರ್ಡ್ ಇರುತ್ತೆ.
ಅದ ವಿಡಿಯೋ ನಾವು ಇವತ್ತು ಈಗಾಗಲೇ ಪ್ರೀವಿಯಸ್ ವಿಡಿಯೋ ನೋಡಿದಂಗೆ ಸೋಡಾ ಫ್ಯಾಕ್ಟ್ರಿ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ರು ಸರ್. ಸೊ ಅವ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್, because ಅವರು ಒಂದು ರಿಟೈರ್ಡ್ ಆರ್ಮಿ ಆಗಿ ಬಂದಿದ್ದಾರೆ. ಬಂದು ಇಲ್ಲಿ ರೂರಲ್ ಪ್ಲೇಸ್ ಅಲ್ಲಿ ಒಂದು ಫ್ಯಾಕ್ಟ್ರಿ ಮಾಡಿದ್ರು. ಆ ಫ್ಯಾಕ್ಟ್ರಿ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಾಯ್ತು. ಸೊ ಅವ್ರ journey ಬಗ್ಗೆ ನಾನೊಂದು ತಿಳ್ಕೊಬೇಕು ಅಂತ ಇಷ್ಟ ಆಯ್ತು. ಆ ಜರ್ನಿನ ನಿಮಗೂ ತೋರಿಸ್ಬೇಕು, ಎಲ್ರಿಗೂ ಗೊತ್ತಾಗ್ಲಿ ಆರ್ಮಿ ಅವ್ರ journey ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಎಲ್ರಿಗೂ ಇದು ಈ ವಿಡಿಯೋ ಕೂಡ ಇಷ್ಟ ಆಗುತ್ತೆ ಅನ್ಸುತ್ತೆ. ಸೊ ಸರ್, ನಿಮ್ಮ ಪರಿಚಯ ಪ್ಲೀಸ್ ಮತ್ತೊಂದ್ಸಲ.
ನೀನು ರೆಡಿಯೋ, ಮಣ್ಣು ಕೂಡ ನಿನ್ನ ನೆನೆಯುತ್ತಿದೆ, ಎಂದೆಂದು ನಿಂಗೆ ಜಯ ಹೋ. ನೀನಿದ್ರೆ ಇಲ್ಲ ಡೇಂಜರ್.
ನನ್ನ ಹೆಸರು ದಿನೇಶ್ ಆಚಾರ್ಯ ಅಂತೇಳಿ, ಆಲೂರು ಅಂತೇಳಿ.
ದಿನೇಶ್ ಆಚಾರ್ಯ ಆಲೂರು. ನಿಮ್ಮ ಬಾಲ್ಯ ಎಲ್ಲಿ ಕಳೆದಿದೆ ಸರ್?
ಆಲೂರು.
ಇದೇ ಊರ? ನಿಮ್ಮ ಪ್ರಾಪರ್ ಇದೆ
ಬಾಲ್ಯ ಎಲ್ಲ ಆಲೂರಲ್ಲಿ ಕಳೆದಿದ್ದು.
ಸ್ಕೂಲು ಕಾಲೇಜ್ ಎಲ್ಲ ಇಲ್ಲೇ ಕಳೆದಿದೆ ಸರ್? ಸ್ಕೂಲ್ ಹೆಸರು?
ಹೌದು ಸರ್. ಸ್ಕೂಲು ಸರಸ್ವತಿ ಹಿರಿಯ ಪ್ರಾಥಮಿಕ ಶಾಲೆ ಆಲೂರು ಅಂತೇಳಿ, ಅಲ್ಲಿ ಪ್ರೈಮರಿ ಎಜುಕೇಷನ್ ಆಯಿತು.
ಇಲ್ಲಿಂದ ಎಷ್ಟು ದೂರ ಆಯ್ತು ಸರ್ ಅದು?
ಇಲ್ಲಿಂದ ಒಂದು ಮನೆಯಿಂದ ಹತ್ರನೇ ಆಗುತ್ತೆ,
ಹೆಮ್ಮಾಡಿಯಿಂದ
ಹೆಮ್ಮಡಿಯಿಂದ ಒಂದು 15 ಕಿಲೋಮೀಟರ್ ಆಗುತ್ತೆ.
15 ಕಿಲೋಮೀಟರ್. ನಿಮ್ಮ ಪ್ರಾಪರ್ ಮನೆ ಎಲ್ಲ ಅಲ್ಲೇ ಇರೋದು?
ಅಲ್ಲಿ ಆಲೂರಲ್ಲಿ.
ಓಕೆ, ಕಾಲೇಜ್ ಎಲ್ಲ ಸರ್?
ಆಮೇಲೆ ಅಲ್ಲಿಂದ ಪಡುಕೋಣೆ ಅಂತೇಳಿ ಅಲ್ಲಿ ಹೈಸ್ಕೂಲ್ ಆಯಿತು.
ಹ್ಞೂ
ಅಲ್ಲಿಂದ ಆಮೇಲೆ PU ಕಾಲೇಜ್ಗೆ ವಂಡ್ಸೆ ನೆಂಪು ಕಾಲೇಜ್ ಅಂತ ಅಲ್ಲಿ ಹೋದೆ.
ಹ್ಞೂ
ಆಮೇಲೆ ಧಾರವಾಡ ಯೂನಿವರ್ಸಿಟಿಯಲ್ಲಿ ಡಿಗ್ರಿ ಮಾಡಿದೆ.
ನಿಮ್ಮದು ಬಾಲ್ಯ ಅಂದರೆ ಯಾವ ಥರ? ನೀವು ಮಿಸ್ಚಿವಸ್ ಇದ್ರಾ, ಯಾವ ಥರ ಇದ್ರಿ ಸರ್?
ಅಲ್ಲಿಂದ ಸ್ವಲ್ಪ ಡಿಸಿಪ್ಲಿನ್ ಅಂದರೆ ಡಿಸಿಪ್ಲಿನ್ ಆಗಿರಬೇಕು. ಯಾವುದಾದ್ರು ವಸ್ತುವನ್ನು ಇಟ್ಟರೆ ಅಲ್ಲಿ ಇರಬೇಕು, ಅದು ಇದರಲ್ಲಿ ನೀಟಾಗಿರಬೇಕು ಬಾಲ್ಯದಿಂದ.
ಓಕೆ, ಆ ಥರ ಇದ್ರು, ನೀಟಾಗೇ ಇದ್ರಿ ನೀವು, ಯಾವುದು ಈ ಮಿಸ್ಚಿವಸ್ ಥರ ಇರಲಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಅದಕ್ಕೋಸ್ಕರ ನೀವು ಆರ್ಮಿಗೆ ಹೋದ್ರ ಅನ್ಕೋತೀನಿ.
ಹಾಗೂ ಇರ್ಬೋದು ಅನ್ಸುತ್ತೆ.
ಆಗಿರ್ಬೋದು.
ಹೌದು, ನಂದು ಡಿಗ್ರಿ ತನಕ ಆಗಿದೆ.
ನಿಮ್ಮ ಎಜುಕೇಶನ್ ಎಲ್ಲಿವರೆಗೂ ಆಗಿತ್ತು? ಡಿಗ್ರಿ ತನಕ.
ಹಾಂ, BA ಮಾಡಿದ್ದೆ.
ಯಾವ ಡಿಗ್ರಿ? BA ವರೆಗೂ.
ಹೌದು.
BA ಅದಾದ್ಮೇಲೆ ಸರ್?
ಅದಾದಮೇಲೆ ನಾನಂದರೆ PU second year ಮುಗಿದ ತಕ್ಷಣ ನಾನು ಜಾಬಿಗೆ ಹೋದೆ. 18 ಇಯರ್ಸ್ 3 ಮಂತ್ಸ್ಗೆ ಜಾಬಿಗೆ ಹೋದೆ.
ಹ್ಞೂ
ಆಮೇಲೆ ಅಲ್ಲಿ ಇದ್ಕೊಂಡು ನಾನು ಕರೆಸ್ಪಾಂಡೆನ್ಸಲ್ಲಿ ಡಿಗ್ರಿ ಮಾಡಿದೆ.
ಕರೆಸ್ಪಾಂಡೆನ್ಸಲ್ಲಿ ಡಿಗ್ರಿ ಮಾಡಿ ಜಾಬ್, ಯಾವ ಜಾಬ್ ಮಾಡಿದ್ರಿ ಸರ್ ಮುಂಚೆ?
ಡಿಗ್ರಿ ಅಲ್ಲ, ಮಿಲಿಟ್ರಿಗೆ PUC ಆದ ತಕ್ಷಣ ನಾನು ಮಿಲಿಟ್ರಿ ಹೋಗಿದ್ದೆ ಸರ್.
ಮಿಲಿಟ್ರಿ PUC ಆದ ತಕ್ಷಣನೇ ಸೆಲೆಕ್ಷನ್ಗೆ ಹೋಗಿದ್ರಿ.
ಆದ ತಕ್ಷಣ ಸೆಲೆಕ್ಷನ್ ಹೋಗಿದ್ದೆ.
ಸೆಲೆಕ್ಷನ್ ಪ್ರೋಸೆಸ್ ಹೇಗೆ ಥರ ಇತ್ತು?
ಸೆಲೆಕ್ಷನ್ ಸರ್, ಅದು ಕಾಲ್ ಫಾರ್ ಮಾಡ್ತಾರೆ, ನ್ಯೂಸ್ ಪೇಪರ್ಸಲ್ಲಿ ಆ್ಯಡ್ಸ್ ಹಾಕಿರ್ತಾರೆ.
ಹ್ಞೂ
ಅವಾಗ ನನಗೆ ಮೊದಲಿಂದನೂ ಮಿಲಿಟ್ರಿ ಸೇರಬೇಕು ಅಂತ ಆಸೆ ಇತ್ತು ಅವಾಗ. ಅದ್ರ ಬಗ್ಗೆ ನಾನು ನೋಡ್ತಾ ಇದ್ದೆ.
ಓಕೆ.
ಅವಾಗ ಒಂದು ಆ್ಯಡ್ ಬಂತು, ಅವಾಗ ಅದಕ್ಕೆ ಅಪ್ಲಿಕೇಶನ್ ಹಾಕಿದೆ.
ಹ್ಞೂ ಹ್ಞೂ
ಆಮೇಲೆ ಕಾಲ್ ಫಾರ್ ಆಯಿತು. ಬೆಂಗಳೂರಲ್ಲಿ ಅದಕ್ಕೆ ಇದಿತ್ತು, ಸೆಲೆಕ್ಷನ್ ಇತ್ತು ಅವಾಗ.
Selection process, first selection process ಬೆಂಗಳೂರಲ್ಲಿ ಇತ್ತು.
ಅಲ್ಲಿ ಬೆಂಗಳೂರಲ್ಲಿ.
ಓಕೆ.
ಅಲ್ಲಿಂದ ಸೆಲೆಕ್ಷನ್ ಆಯ್ತು ಸರ್.
ಯಾವ್ದು ಥರ ಸೆಲೆಕ್ಷನ್ ಇತ್ತು ಅಲ್ಲಿ?
ಸೆಲೆಕ್ಷನ್ ಅಂದರೆ ಸರ್, ಫಸ್ಟ್ ನಮ್ಮದು ಹೈಟು ವೆಯ್ಟ್ ಎಲ್ಲ ಚೆಕ್ ಮಾಡ್ತಾರೆ.
ಹ್ಞೂ
ಆಮೇಲೆ ಫಿಸಿಕಲಿ ಇರುತ್ತೆ, ಫಿಸಿಕಲಿ ರನ್ನಿಂಗ್ ಇರುತ್ತೆ, ಹೈ ಜಂಪ್ ಇರುತ್ತೆ, ಲಾಂಗ್ ಜಂಪ್ ಇರುತ್ತೆ, ಆಮೇಲೆ 5 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಅದರಲ್ಲೆಲ್ಲ ಟೈಮಿಂಗ್ಸ್ ಇರುತ್ತೆ, ಅದರಲ್ಲಿ ಸೆಲೆಕ್ಷನ್ ಆಗ್ತೀವಿ.
ಹ್ಞೂ
ಆಮೇಲೆ ಅದು ರಿಟನ್ ಟೆಸ್ಟ್ ಇರುತ್ತೆ.
Written test.
ಅದಾದಮೇಲೆ ಲಾಸ್ಟಲ್ಲಿ ಮೆಡಿಕಲ್ ಟೆಸ್ಟ್ ಅಂತ ಇರುತ್ತೆ.
ಓಕೆ.
ಅದಾದಮೇಲೆ ಕಾಲೇಜ್
ಹೈಟು ವೆಯ್ಟು ಆದ್ಮೇಲೆ ಈ ಚೆಸ್ಟ್ ಇದು ಮಾಡಬೇಕು ಅನ್ನೋದು, ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ಇರುತ್ತೆ.
ಹಾಂ ಎಕ್ಸ್ಪೆಂಡ್ ಮಾಡಬೇಕು. ಹೌದು ಹೌದು ಹೌದು.
ನಾನು ಸೆಲೆಕ್ಷನ್ ಹೋಗಿದ್ದೆ, ಬಟ್ ಸೆಲೆಕ್ಷನ್ ಆಗಿರ್ಲಿಲ್ಲ. ಸೊ ಎಷ್ಟು ಹೈಟ್ ಇರಬೇಕು?
ಹೈಟ್ ಇವಾಗ ಅದು ಏರಿಯಾದ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಞೂ
ಇವಾಗ ನಮ್ಮ ಕಡೆ ಎಲ್ಲ 170 ಹೈಟ್ ಇರಬೇಕು, 170 ಸೆಂಟಿಮೀಟರ್ ಅಂತ ಇರಬೇಕು ಮಿನಿಮಮ್.
ಹ್ಞೂ ಹ್ಞೂ
ಆಮೇಲೆ ಚೆಸ್ಟಲ್ಲಿ 80 to 85, 85 normal ಆಗಿ, 80 ನಾರ್ಮಲ್ ಆಗಿ, 85 ಎಕ್ಸ್ಪಾಂಡ್ ಮಾಡಿದ್ರೆ 85 ಆಗಬೇಕು.
ಹ್ಞೂ
ಆಮೇಲೆ high jump, 4 metre high jump, ಆ ಥರ ಎಲ್ಲ ಫಿಸಿಕಲ್ ಇರುತ್ತೆ ಬೇರೆ ಬೇರೆ.
ಅದು ಓಕೆ. ಇದು first stage of interview selection.
first ಸೆಲೆಕ್ಷನಲ್ಲಿ. ಹೌದು.
Written exam ಆದಮೇಲೆ ಸರ್?
ರಿಟರ್ನ್ ಎಕ್ಸಾಮ್ ನಾರ್ಮಲ್ ಆಗಿ ಜನರಲ್ ಕ್ವಶನ್ಸ್ ಬರ್ತವೆ.
ಓಕೆ. ಅದರಲ್ಲಿ ಅಂದರೆ ಎಷ್ಟು ಇಷ್ಟು ಮಾರ್ಕ್ಸಿಗೆ ಎಷ್ಟು ಅಂತ ತೆಗಿಬೇಕು ಅಂತ?
ಹಾಂ, ಅದು ಇರುತ್ತೆ. ಈಗ 100ಲ್ಲಿ 50 ಮಾರ್ಕ್ಸ್ ಮಿನಿಮಮ್ ತೆಗಿಬೇಕು.
50 ಮಾರ್ಕ್ಸ್ ಮಿನಿಮಮ್.
ಹೌದು, ಮಿನಿಮಮ್.
ನಿಮ್ದು ಎಷ್ಟು ಮಾರ್ಕ್ಸ್ ಬಂದಿತ್ತು ಅಂತ ನೆನಪಿತ್ತಾ ಸರ್?
ಅಂದು ಅವಾಗ ಒಂದು 75 ತನಕ ಬಂತು, 75, 76 ಬಂತು.
75 ತನಕ. ಅದಾದಮೇಲೆ ಪ್ರೊಸೆಸ್ ಸರ್?
ಅದಾದಮೇಲೆ ಅವರು ಸೆಲೆಕ್ಷನ್ ಆಯಿತು ಅಂತ ಒಂದು ಲೆಟರ್ ಕಳಿಸ್ತಾರೆ. ಅಲ್ಲಿಂದ ಒಂದು ಮನೆ ಒಂದು ಲೆಟರ್ ಕಳಿಸ್ತಾರೆ, ಸೆಲೆಕ್ಷನ್ ಆಗಿದೆ ಅಂತ ಲೆಟರ್ ಕಳಿಸ್ತಾರೆ.
ಹ್ಞೂ
ಆಮೇಲೆ ಜಾಯಿನ್ ಲೆಟರ್ ಅಂತ ಇನ್ನೊಂದು ನೆಕ್ಸ್ಟ್ ಪೋಸ್ಟಲ್ಲಿ ಬರುತ್ತೆ, ಜಾಯಿನಿಂಗ್ ಲೆಟರ್ ಅಂತ.
ಹ್ಞೂ
ಅದರಲ್ಲಿ ಪ್ಲೇಸ್ ಕೊಡ್ತಾರೆ, ನಿಮ್ಮ ಟ್ರೈನಿಂಗ್ ಎಲ್ಲಿ ಅಂತ ಒಂದು ಪ್ಲೇಸ್ ಮೆನ್ಷನ್ ಇರುತ್ತೆ. ಅದರಲ್ಲಿ ಯಾವ ಡೇಟಿನ ಶುರುವಾಗುತ್ತೆ ಅಂತೇಳಿ ಒಂದು ಲೆಟರ್ ಕಳಿಸ್ತಾರೆ. ಇವಾಗ ನನಗೆ ಅವಾಗ ಹರಿಯಾಣಕ್ಕೆ ಟ್ರೈನಿಂಗ್ ಕೊಟ್ಟಿದ್ದು.
ಟ್ರೈನಿಂಗ್ ಆಗಿತ್ತು.
ಹೌದು.
ಸೊ ಫಸ್ಟ್ ನಿಮ್ಮ ಲೆಟರ್ ಬಂದಾಗ ನಿಮ್ಮ ಮನೇಲಿ ಯಾವ ಥರ ಇತ್ತು ಸರ್ ರಿಯಾಕ್ಷನ್?
ಮೋಸ್ಟ್ಲಿ ಮೊದಲು ನಾನು ಹೇಳಲಿಲ್ಲ ಮನೆಯಲ್ಲಿ, ಹೇಳಿ ಸ್ವಲ್ಪ ಭಯ ಪಡ್ತಾರೆ ಅಂತೇಳಿ. ಯಾವಾಗೆಲ್ಲ ಅಂದರೆ ಸ್ವಲ್ಪ ಮಿಲಿಟ್ರಿ ಅಂದರೆ ಅಷ್ಟೊಂದು ಇಲ್ಲಿ ಟಚ್ ಇಲ್ಲ ಇತ್ತು. ನಮ್ಮ ಸೌತ್ ಕಡೆ ಎಲ್ಲ ಮಿಲಿಟ್ರಿ ಹೋಗೋದು ತುಂಬ ಕಡಿಮೆ.
ಹ್ಞೂ
ನಾನು 2002 ಅಲ್ಲಿ ಜಾಯ್ನ್ ಆಗಿದ್ದೆ ಅವಾಗ.
ಹ್ಞೂ
ಅವಾಗ ಇಲ್ಲಿ ಮಿಲಿಟ್ರಿ ತುಂಬ ಕಡಿಮೆ. ಅದಕ್ಕೆ ಮನೆಯವ್ರಿಗೆ ಹೇಳಲಿಲ್ಲ ನಾನು.
ಅದೇ ಈಗ ಆರ್ಮಿ ಅಂದ ತಕ್ಷಣ ಏನಕ್ಕೆ ಯಾಕೆ ಹೋಗ್ಬೇಕು ಅನ್ನೋ ಥರ ಬರುತ್ತೆ.
ಅದಕ್ಕೆ ಸ್ವಲ್ಪ ಭಯ ಇರುತ್ತೆ. ಅವಾಗ ನ್ಯೂಸಲ್ಲೆಲ್ಲ ಕೊಡ್ತಾ ಇರ್ತಾರಲ್ಲ, ಹಾಗಾಯ್ತು ಹೀಗಾಯ್ತು ಅಂತ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ ಸ್ವಲ್ಪ ಭಯ ಇರುತ್ತೆ.
ಹ್ಞೂ
ಅದು ನಾನು ಮನೆಯವ್ರಿಗೆ ಮೊದಲು ಹೇಳಲೇ ಇಲ್ಲ.
ಹ್ಞೂ
ಆಮೇಲೆ ಅದರಲ್ಲಿ 1 ಮಂತ್ ಗ್ಯಾಪ್ ಇತ್ತು ಅವಾಗ. ಈ 1 ಮಂತ್ ಬಿಟ್ಟು ನೀವು ಇಂತಲ್ಲಿ ಬರಬೇಕು ಅಂತೇಳಿ ನಾನು ಸುಮ್ಮನೆ ಇದ್ದೆ ಅವಾಗ.
ಹ್ಞೂ
ಟ್ರೈನಿಂಗ್ ಹೋಗುವ ಒಂದು 2-3 ಡೇಸ್ ಮೊದಲು ಹೇಳಿದೆ, ಅಮ್ಮ ಅಪ್ಪನ ಹೇಳಿದೆ.
ಹ್ಞೂ
ಸ್ವಲ್ಪ ಬೇಜಾರು ಅನಿಸ್ತು ಅವರಿಗೆ, ಇರಲಿ ಆದರೂ ಹೋಗ್ಬೇಕಂತ ಮನಸ್ಸಿತ್ತಲ್ಲ, ಇರಲಿ ಅಂತ ಹೋಗ್ಲಿ ಅಂತ ಸುಮ್ಮನಾದ್ರು.
ಹೋದ್ರೆ ಸುಮ್ಮನಾದ್ರು ಮತ್ತೆ.
ಸುಮ್ಮನಾದ್ರು.
ಓಕೆ. ಅಂದರೆ ನೀವು ಎಷ್ಟು ಜನ ಮಕ್ಕಳು ಸರ್?
ನಾವು 6 ಜನ ಮಕ್ಕಳು.
6 ಜನ.
ಹೌದು, 4 ಗಂಡು ಮಕ್ಕಳು, 2 ಟ್ವಿನ್ಸ್ ತಂಗಿಯರಿದ್ದಾರೆ.
ಆರ್ಮಿಯಲ್ಲಿ ಹೋಗಿರೋದು ನೀವೊಬ್ರು ಮಾತ್ರ?
6 ಹೌದು, ಒಬ್ಬರು.
ನೀವೊಬ್ಬರೇ. ಫಸ್ಟ್ ಹೋಗಿದ್ದು ಟ್ರೈನಿಂಗ್ ಹರಿಯಾಣಕ್ಕೆ.
ಹರಿಯಾಣದಲ್ಲಿ.
ಹರಿಯಾಣದಲ್ಲಿ ಎಷ್ಟು ದಿನ ಆಯಿತು ಸರ್ ಟ್ರೈನಿಂಗ್?
ಹರಿಯಾಣದಲ್ಲಿ ಅದು 1 ಇಯರ್ ತನಕ ಟ್ರೈನಿಂಗ್ ಇರುತ್ತೆ.
1 ಇಯರ್ ತನಕ.
ಹೌದು.
ಯಾವ ಥರ ಟ್ರೈನಿಂಗ್ ಇರ್ತದೆ?
ಟ್ರೈನಿಂಗ್ ಅಂದರೆ ಅಲ್ಲಿ ತುಂಬ ಹಾರ್ಡ್ ಹಾರ್ಡ್ ಟ್ರೈನಿಂಗ್ ಇರುತ್ತೆ.
ಹ್ಮ್.
1 ಇಯರ್ ಅಂದರೆ ಬೆಳಿಗ್ಗೆ ನಾವೊಂದು 3:30 ಇಲ್ಲ 4 o'clock ಒಳಗಡೆ ಎದ್ದು ರೆಡಿ ಆಗಬೇಕು. ಅವಾಗ ರೆಡಿ ಆದ ತಕ್ಷಣ ಆಮೇಲೆ ಅದು ಒಂದೊಂದು ಪೀರಿಯಡ್ ಅಂತ ಇರುತ್ತೆ.
ಓಕೆ.
ಇವಾಗ ಡ್ರಿಲ್ ಅಂತ ಇರುತ್ತೆ, ವೆಪನ್ಸ್ ಅಂತ ಇರುತ್ತೆ, ಆಮೇಲೆ ಫಿಸಿಕಲ್ ಅಂತ ಬೇರೆ ಬೇರೆ. ನಮಗೆ ಟೈಮ್ ಸ್ಕೂಲಲ್ಲಿ ಯಾವ ಥರ ಟೈಮ್ ಟೇಬಲ್ಸ್ ಇರುತ್ತೆ ಈಗ ಒಂದೊಂದು ಸಬ್ಜೆಕ್ಟಿಗೆ ಅಂತೇಳಿ, ಅದೇ ಥರ ಒಂದು ಟೈಮಿಂಗ್ಸ್ ಇರುತ್ತೆ.
ಹ್ಮ್.
ಆ ಥರ ಅದು ಟ್ರೈನಿಂಗ್ ಇರುತ್ತೆ. ಆಮೇಲೆ ಮತ್ತೆ ವೀಕ್ಲಿ ವೀಕ್ಲಿ ಮತ್ತೆ ಟೆಸ್ಟ್ ಇರುತ್ತೆ ಅದಕ್ಕೆ.
ಅಂದ್ರೆ ಹಾರ್ಡ್ ಅಂದ್ರೆ ಮ್ಯಾಕ್ಸಿಮಮ್ ಹಾರ್ಡೇ ಇರುತ್ತೆ, ತುಂಬಾ ಹಾರ್ಡ್ ಇರುತ್ತೆ.
ತುಂಬ ಹಾರ್ಡ್ ಇರುತ್ತೆ, ತುಂಬ ಹಾರ್ಡ್ ಇರುತ್ತೆ. ಅವಾಗ ಟ್ರೈನಿಂಗ್ ಮಾಡ್ಲಿಕ್ಕೆ ಆಗದೆ ತುಂಬ ಜನ ಬರೋರು ಇರ್ತಾರೆ ಮಧ್ಯದಲ್ಲಿ.
ನಾ ಅದೇ ನೆಕ್ಸ್ಟ್ ಕ್ವಶನ್ ಅದೇ ಕೇಳ್ತೀನಿ, ನಿಮ್ಗೆ ಯಾವತ್ತು ವಾಪಸ್ ಬರ್ಬೇಕು ಅಂತ ಅನ್ಸ್ಲಿಲ್ವಾ?
ಇಲ್ಲ, ಮಿಲಿಟರಿ ಸೇರಬೇಕು ಅಂತ ಮಾಡಲೇಬೇಕು ಅಂತ ಇದಿತ್ತಲ್ಲ, ಅದಕ್ಕೆ ನಾನು ಎಷ್ಟು ಕಷ್ಟ ಪರವಾಗಿಲ್ಲ ಮಾಡಲೇಬೇಕು ಅಂತ ನಾನು ಹಠ ತೊಟ್ಟಿದ್ದೆ ಆವಾಗಲೇ.
ಹ್ಮ್. ಸೊ ಒಂದ್ ಸತಿನೂ ಅನ್ಸಿರ್ಲಿಲ್ಲ ಸರ್ ಯಾವತ್ತು?
ಇಲ್ಲ ಇಲ್ಲ, ಖಂಡಿತ ಇಲ್ಲ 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 ಸರ್.
ಅನ್ಸೇ ಇಲ್ಲ.
ದೇಶಕ್ಕೆ ಏನಾದರೂ ಒಂದು ಸೇವೆ ಕೊಡಲೇಬೇಕು, ನನ್ನಿಂದ ಒಂದು ಕಿಂಚಿತ್ ಸೇವೆ ಆಗಲೇಬೇಕು ಅಂತ ಹಠ ಇತ್ತು ಸರ್ ಅವಾಗ.
ಓಕೆ. ಹಠ ಇತ್ತು, ಆ ಹಠದಿಂದ ಅಲ್ಲಿಗೆ ರೀಚ್ ಆದ್ರಿ.
ಹಾಂ ಸರ್, ಖಂಡಿತ ಸರ್.
ಒಂದ್ ವರ್ಷ ಟ್ರೈನಿಂಗ್ ಆದ್ಮೇಲೆ ಸರ್?
ಒಂದೆರಡು ಟ್ರೈನಿಂಗ್ ಆದಮೇಲೆ ಆಮೇಲೆ ನಮಗೆ ಪೋಸ್ಟಿಂಗ್ ಅಂತ ಬರುತ್ತೆ, ಎಲ್ಲಿ ಪೋಸ್ಟೆಡ್ ಅಂತ ಬರುತ್ತೆ.
ಹ್ಮ್. ಹ್ಮ್.
ಅವಾಗ ಫಸ್ಟ್ ಪೋಸ್ಟೆಡ್ ಒಂದು ಜಮ್ಮು ಕಾಶ್ಮೀರ ಅಂತ, ಅಲ್ಲಿಗೆ ಪೋಸ್ಟೆಡ್ ಆಗಿದೆ ಸರ್. ಲಡಾಖ್ ಅಂತೇಳಿ, ಲೇ ಲಡಾಖ್, ಅಲ್ಲಿಗೆ ಪೋಸ್ಟ್ ಆಗಿದೆ.
ಹ್ಮ್. ಅಲ್ಲೇ ಫಸ್ಟ್ ಡ್ಯೂಟಿ ಅಲ್ಲೇ ಹೋಗಿದ್ದು.
ಫಸ್ಟ್ ಡ್ಯೂಟಿ ಅಲ್ಲಿಗೆ ಸರ್.
ಓಕೆ. ಎಲ್ಲಿ ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ?
ಅಲ್ಲಿ ಸರ್ 3 ಇಯರ್ಸ್ ತನಕ ಅಲ್ಲಿ ಲೇ ಲಡಾಖಲ್ಲಿ ಮಾಡಿದೆ ಸರ್.
ಓಕೆ, 3 ಇಯರ್ಸ್ ತನಕ.
3 ಇಯರ್ಸ್ ತನಕ ಸರ್
ಅಲ್ಲಿ ಹೆಂಗಿತ್ತು ಸರ್ ನಿಮ್ಮ, ಅಂದ್ರೆ ಈಗ ಲೇ ಲಡಾಖ್ ಎಲ್ಲ ದೋಸ್ತ್ ಜಾಸ್ತಿ ಬೈಕ್ ರೈಡರ್ಸ್ ಎಲ್ಲ ಹೋಗ್ತಿರ್ತಾರೆ, ಅದಕ್ಕೂ ನಿಮ್ಮ ಬಾರ್ಡರ್ಸ್ಗೂ ಏನ್ ಡಿಫ್ರೆನ್ಸ್ ಇರುತ್ತೆ ಅಲ್ಲಿ?
ಹೋಗ್ತಾರೆ ಸರ್.
ಅದೇ ಇರುತ್ತಾ ಬಾರ್ಡರ್ಸ್ ಇಲ್ಲಿ?
ಇವಾಗ ಬಾರ್ಡರ್ಸ್ ಅಂತ ಸರ್, ಅಲ್ಲಿ ಇವಾಗ ಸಿಟಿಯಿಂದ ಬಾರ್ಡರ್ಸಿಗೆ ಒಂದು 300 ಕಿಲೋಮೀಟರ್ಸ್ ಡಿಫ್ರೆನ್ಸ್ ಇರುತ್ತೆ.
ಓಕೆ.
ಅಲ್ಲಿ ಯಾರು ಹೋಗ್ಲಿಕ್ಕೆ ಆಗುದಿಲ್ಲ, ನಾವು ಮಾತ್ರ ಮಿಲಿಟರಿ ಮಾತ್ರ ಹೋಗ್ತಾರೆ. ನೋ ಮ್ಯಾನ್ಸ್ ಲ್ಯಾಂಡ್ ಇರುತ್ತೆ ಅಲ್ಲಿ.
ಓಕೆ.
ಅಲ್ಲಿ ಯಾವುದೇ ಊರು ಯಾವುದೇ ಇರಲ್ಲ. ಅವಾಗ ನಾವು ನಡ್ಕೊಂಡು ಹೋಗ್ತೀವಿ ಅಲ್ಲಿ. ಅಲ್ಲಿ 300 ಕಿಲೋಮೀಟರ್ ತನಕ ಪರ್ ಡೇ ಅಂತ ಇಷ್ಟು ಕಿಲೋಮೀಟರ್ ನಡ್ಕೊಂಡು ಎಲ್ಲ ನಮ್ಮದು ಏನೇನು ಲಗೇಜ್ ಇದೆ ಎಲ್ಲ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅವಾಗ.
ಓ, ಒಂದು ಡೇ ಅಂದ್ರೆ ಈ ಒಂದ್ ಅಲ್ಲಿ ರೀಚ್ ಆಗಕ್ಕೆ 300 ಕಿಲೋಮೀಟರ್ಗೆ ಎಷ್ಟು ದಿನ ಆಗುತ್ತೆ
ನಾವೊಂದು 15 ಇಂದ 16 ಡೇಸ್ ಬೇಕು ಸರ್ ಹೋಗ್ಲಿಕ್ಕೆ.
ಅಲ್ಲಿ ಹೋಗೋಕೆ? ಮತ್ತೆ ಊಟ ತಿಂಡಿ ಎಲ್ಲ?
ಊಟ ಎಲ್ಲ ಸರ್, ಅಂದರೆ ಅಲ್ಲಿ ಕುದುರೆ ಇದೆಯಲ್ಲ ಸರ್, ಅಲ್ಲಿ ಕುದುರೆ ಅಂತ ಅಲ್ಲಿ ಒಂದು ಟೀಮ್ ಇರುತ್ತೆ ಸರ್. ಇವಾಗ ಅದು ಕುದುರೆ ತಗೊಂಡು ಹೋಗೋ ಟೀಮ್ ಇರುತ್ತೆ, ಒಂದು 50ರಿಂದ 60 ಕುದುರೆಯನ್ನು ಕಳಿಸ್ತಾರೆ ನಮಗೆ.
ಹ್ಮ್.
ಅದರಲ್ಲಿ ಎಲ್ಲ ಊಟಕ್ಕೆಲ್ಲ ಅದರಲ್ಲಿ ಕ್ಯಾರಿ ಆಗುತ್ತೆ ಕುದುರೆ ಮೇಲೆ.
ಆ ಕುದುರೆ ಮೇಲೆ ಇರುತ್ತೆ, ಕುದುರೆಗೆ ಊಟನೂ ಇರುತ್ತೆ.
ಕುದುರೆಗೂ ಇರುತ್ತೆ ಅದರ ಜೊತೆ ಜೊತೆ.
ಎಷ್ಟು ಜನ ಟೀಮಲ್ಲಿ ಹೋಗಿರ್ತೀರ?
ನಾವೊಂದು 60ರಿಂದ 70 ಜನ ಹೋಗ್ತೀವಿ ಒಂದು ಸಾರಿ.
60ರಿಂದ 70 ಜನಕ್ಕೆ ಒಂದು 15 ಕುದುರೆ ಇರುತ್ತಾ?
ಅಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಕುದುರೆ ಅಂತ ಇರುತ್ತೆ, ಒಂದೊಂದು ಕುದುರೆ ಅಂತ.
ಒಬ್ಬೊಬ್ರಿಗೆ ಒಂದೊಂದು ಕುದುರೆ. ಓಕೆ. ಅದರಲ್ಲಿ ಅದೇ ಊಟ ಎಲ್ಲ ಕ್ಯಾರಿ ಮಾಡೋದು.
ಅದೇ ಅದೇ ಕ್ಯಾರಿ ಮಾಡಿ 15 ಡೇಸ್ ಸರ್.
ಬಾರ್ಡರ್ ರೀಚ್ ಆಗಕ್ಕೆ 15 ಡೇಸ್. ಬಾರ್ಡರ್ ಎಷ್ಟು ದಿನ ಇರುತ್ತೆ?
ಅಲ್ಲಿ ಸರ್ ಅವಾಗ ನಮಗೆ 6 to 9 month ಅಂತ ಇರುತ್ತೆ ಅವಾಗ. ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ.
ಹ್ಮ್.
ಅವಾಗ 6 to 9 month compulsory ಅಲ್ಲಿ ಬಾರ್ಡರ್ ಇರಲೇಬೇಕು.
ಒಂದ್ಸಲ ಹೋದ್ರೆ 9 months, 6 to 9 months.
9 months ಇರಲೇಬೇಕು. ನಾನು
9 ಮಂತ್ಸ್ವರೆಗೂ ಅದೇ ಫುಡ್ಡೇ ಕ್ಯಾರಿ ಆಗ್ತದೆ.
ಅದೇ ಅದು ಇಲ್ಲ ಇಲ್ಲ, ಅಲ್ಲಿ ಫುಡ್ ಅಂದರೆ ಹೆಲಿಕಾಪ್ಟ್ರಲ್ಲಿ ಇದಾಗುತ್ತೆ, ಡ್ರಾಪ್ ಮಾಡ್ತಾ ಇರ್ತಾರೆ.
ಡ್ರಾಪ್ ಮಾಡ್ತಾರೆ. ಅಂದ್ರೆ ಯಾವ್ಯಾವ ತರ ಫುಡ್ ಇರುತ್ತೆ ನಿಮ್ಗೆ?
ಅಲ್ಲಿ ಅಂದರೆ ಎಲ್ಲ ರೆಡಿ ಫುಡ್ಡೇ ಬರುತ್ತೆ. ರೆಡಿ ಮಾಡ್ಕೊಳ್ಳೋದು ತುಂಬ ಕಡಿಮೆ. ರೈಸ್ ಎಲ್ಲ ಬರುತ್ತೆ ರೆಡಿ ಮಾಡ್ಕೊಳ್ಳಿಕ್ಕೆ, ಮತ್ತು ಆಲ್ಮೋಸ್ಟ್ ಎಲ್ಲ ರೆಡಿ ಫುಡ್ಡೇ ಬರುತ್ತೆ
ಅಲ್ಲಿ. ಅಂದ್ರೆ ಇರ್ಲಿಕ್ಕೆ ಮಾಡ್ಲಿಕ್ಕೆ ಯಾವ ತರ ಇರುತ್ತೆ?
ಅಲ್ಲಿ ಅಂತ FR hut ಅಂತ ಕರಿತೀವಿ. ಅದು ಫೈಬರಿಂದ ಮನೆ ಥರ ಇರುತ್ತೆ, ಫೈಬರಲ್ಲಿ ಮನೆ ಇರುತ್ತೆ.
ಹ್ಮ್ ಹ್ಮ್
ಅದು ಸ್ನೋ ಫಾಲ್ಸ್ ಆಗ್ತಾ ಇರುತ್ತೆ, ಅದಕ್ಕೆ ಫೈಬರ್ ಮನೆ ಇರುತ್ತೆ ಅಲ್ಲಿ.
ಎಷ್ಟು ಡಿಗ್ರಿ ಟೆಂಪರೇಚರ್ ಇರುತ್ತೆ?
ಅಲ್ಲಿ -35 40 ತನಕ ಹೋಗುತ್ತೆ ಸರ್.
ಅಷ್ಟು ಡಿಗ್ರಿ ಇದ್ರೆ 5 to 9 months ಇರ್ಬೇಕಲ್ಲೇ.
ಹೌದು ಹೌದು ಸರ್,
ಒಂದ್ಸತಿ ರಿಟರ್ನ್ ಆಗಕ್ಕೆ 9 ಮಂತ್ಸ್ ಇರ್ಬೇಕಲ್ಲಿ.
9 ಮಂತ್ಸ್ ಇರುತ್ತೆ ಸರ್.
ಅಲ್ಲಿ ಮಿಡ್ಲಲ್ಲಿ ಬರಬೇಕು ಬಿಡ್ಬೇಕು ಆ ಥರ ಏನಿರೋದಿಲ್ಲ.
ಆ ಥರ ಅಂದರೆ ಸರ್ ಏನಾದರೂ ಇವಾಗ ಹೆಲ್ತ್ ಇಶ್ಯೂಸ್ ಬಂದರೆ ಈಗ ಹೆಲಿಕಾಪ್ಟರ್ಸ್ ಬರುತ್ತೆ, ಅಲ್ಲಿಂದ ಅದರಿಂದ ಕ್ಯಾರಿ ಮಾಡಿ ಕರ್ಕೊಂಬರ್ತಾರೆ.
ಹ್ಮ್ ನೀವು ಅಷ್ಟು ಮೈನಸ್ ಡಿಗ್ರಿನಲ್ಲಿ ಇರಕ್ಕೆ ಟ್ರೈನಿಂಗ್ ಈ ಮುಂಚೆ ಹೋಗಿದ್ದೀರಲ್ಲ ಅದೇ ಟ್ರೈನಿಂಗ್ ಆಗಿರುತ್ತಾ, ಅದಾದ್ಮೇಲೆ ಪೋಸ್ಟಿಂಗ್ ಆದ್ಮೇಲೆ ಟ್ರೈನಿಂಗ್ ಆಗಿರುತ್ತೆ?
ಇಲ್ಲ ಸರ್, ಇವಾಗ ಹರಿಯಾಣದಲ್ಲೂ ಅಲ್ಲೂ ಕೂಡ ವೆದರ್ ಕೋಲ್ಡೇ ಅಲ್ಲಿ.
ಓಕೆ.
ಅಲ್ಲೂ ಅವಾಗ 1 ಇಯರಲ್ಲಿ ಅವಾಗ ಕೋಲ್ಡ್ ಅಂದರೆ ಅಲ್ಲಿ ಅಷ್ಟೊಂದು ಕೋಲ್ಡ್ ಇಲ್ಲ ಆಯಿತು. ಅವಾಗ ಅಲ್ಲಿ ಹೋದ್ಮೇಲೆ ತುಂಬ ಕೋಲ್ಡ್. ಮತ್ತು ಅದಕ್ಕೆ ಕೋಲ್ಡಿಗೆ ಅಂತ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಅಲ್ಲಿ.
ಹ್ಮ್ ಹ್ಮ್
ಕೋಲ್ಡಿಗೆ ನಮಗೆ ಜಾಕೆಟ್ಸು, ಆಮೇಲೆ ಇರ್ಲಿಕ್ಕೆ ಅದು ರೂಮ್ ಅಂತೆಲ್ಲ ಅದರಲ್ಲಿ ಹೀಟರ್ ಎಲ್ಲ ಕೊಟ್ಟಿರ್ತಾರೆ. ವ್ಯವಸ್ಥೆ ತುಂಬ ಚೆನ್ನಾಗಿದೆ ಅಲ್ಲಿ.
ಅಂದ್ರೆ ಈ ನೀವೇನ್ ಬಿಲ್ಡ್ ಮಾಡಿರ್ತಾರೆ ಫೈಬರ್ದು ಅಂತಲ್ಲ, ಹೀಟರ್ಸ್ ಎಲ್ಲ ಇರುತ್ತೆ.
ಹಾಂ ಹಾಂ, ಅದ್ರೊಳಗಡೆ ಹೀಟರ್ಸ್ ಎಲ್ಲ ಇರುತ್ತೆ.
ಇನ್ ಕೇಸ್ ಆಫ್ ಎಮರ್ಜೆನ್ಸೀಸ್ ಏನು ಅಂದ್ರೆ ಲಿಫ್ಟ್ ಮಾಡ ಯಾರಾದ್ರೂ ಹುಷಾರಿಲ್ಲ ಅಂತಂದ್ರೆ ಅಲ್ಲಿ ಲಿಫ್ಟ್ ಮಾಡ್ತಾರ?
ಲಿಫ್ಟ್ ಮಾಡ್ತಾರೆ ಅಲ್ಲಿಂದ, ಅಲ್ಲಿ ಲಿಫ್ಟ್ ಮಾಡ್ತಾರೆ ಕೂಡಲೇ, ಅಲ್ಲಿ ಇನ್ಫಾರ್ಮೇಷನ್ ಮಾಡ್ತಾರೆ.
ಅಲ್ಲಿಂದ ಲಿಫ್ಟ್ ಮಾಡ್ತಾರೆ.
ಅಂದರೆ ವೆದರ್ ಕ್ಲಿಯರ್ ಇರಬೇಕು ಅವಾಗ. ಆವಾಗ ಕೆಲವೊಂದು ಸಮಸ್ಯೆ ಬರುತ್ತೆ, ವೆದರ್ ಕ್ಲಿಯರ್, ಸ್ನೋ ಫಾಲ್ ಆಗ್ತಾ ಇರುತ್ತೆ ಕಂಟಿನ್ಯೂ, ಒಂದೊಂದು ವೀಕ್ ತನಕ ಸ್ನೋ ಫಾಲ್ ಆಗ್ತಾ ಇರುತ್ತೆ. ಆವಾಗ ಹೆಲಿಕಾಪ್ಟರ್ ಬರೋದು ಸಮಸ್ಯೆ ಆಗುತ್ತೆ ಅವಾಗೆಲ್ಲ ತುಂಬ ಸಮಸ್ಯೆ ಆಗುತ್ತೆ.
ಈ ಜಮ್ಮು ಕಾಶ್ಮೀರಲ್ಲಿ ಇರ್ಬೇಕಾದ್ರೆ ನೀವು ಯಾವ್ದಾದ್ರು ವಾರ್ನ ಫೇಸ್ ಮಾಡಿದ್ರ ಸರ್?
ಹಾಂ, ವಾರ್ ಅಂದ್ರೆ ಸರ್ ಇವಾಗ ಜಮ್ಮು ಕಾಶ್ಮೀರ ಅಂದರೆ ಅಲ್ಲಿ ಯಾವಾಗಲೂ ವಾರ್ ನಡೀತಾ ಇರುತ್ತೆ ಸರ್. ನೀವು ಕೇಳಿರ್ಬೋದು, ನ್ಯೂಸಲ್ಲಿ ಕೇಳ್ತಾ ಇರ್ಬೋದು.
ಹೌದು ಹೌದು ಹೌದು.
ಆಗ್ತಾ ಇರುತ್ತೆ ಸರ್, ಸಣ್ಣ ಪುಟ್ಟ ಮೈನರ್ ಆಪರೇಷನ್ ಆಗ್ತಾ ಇರುತ್ತೆ ಸರ್ ಯಾವಾಗಲೂ.
ಈ ಕಾರ್ಗಿಲ್ ಆಯ್ತಲ್ಲ ಆ ಟೈಮಲ್ಲಿ ಇದ್ರ ನೀವು?
ಇಲ್ಲ ಸರ್, ಅದಕ್ಕಿಂತ ನಾನು 2 ಇಯರ್ಸ್ ಆದಮೇಲೆ ನಾನು ಸರ್ವಿಸ್ ಜಾಯ್ನ್ ಆಗಿದ್ದು. ಕಾರ್ಗಿಲ್ ಆಗಿದ್ದು 99 2000ಲ್ಲಿ, ನಾನು ಜಾಯ್ನ್ ಆಗಿದ್ದು 2002 ಅಲ್ಲಿ ಸರ್.
ಓಕೆ, 2002 ಅಲ್ಲಿ.
ಹೌದು,
ಓಕೆ ಓಕೆ. ಅಂದ್ರೆ ನೀವು ಪೋಸ್ಟಿಂಗ್ ಆಗಿದ್ದು ಸರ್
2002 ಅಲ್ಲಿ, ಟೂ ಅಲ್ಲಿ 2003ಯಲ್ಲಿ, ಅಂದರೆ 1 year training, 2002 full training ಆಯಿತು, 3ಯಲ್ಲಿ ಜಾಯ್ನ್.
ಅಲ್ಲಿ ಜಮ್ಮು ಕಾಶ್ಮೀರ ಪೋಸ್ಟಿಂಗ್ ಆಗಿದ್ದೆ 2002 ಅಲ್ಲಿ. ಹ್ಮ್ ನೀವು ಈಗ ಆ ಕಡೆ ಎಲ್ಲ ಹೋಗ್ಬೇಕಂದ್ರೆ ನಿಮ್ಗೆಲ್ಲ ಎಂಟ್ರಿ ಇರುತ್ತೆ ಎಲ್ಲ ಕಡೆ, ನಿಮ್ಗೆ ಟ್ರಾವೆಲಿಂಗ್ ಏನ್ ತೊಂದರೆ ಇಲ್ಲ?
ಹಾಂ, ಎಲ್ಲ ಕಡೆ ಇದೆ. ಹೌದು ಹೌದು, ನಮ್ಮದೇ ವೆಹಿಕಲ್ಸ್ ಇರುತ್ತೆ ಎಲ್ಲ ಕಡೆ ಅಲ್ಲಿ ಎಲ್ಲ.
ಅಂದ್ರೆ ರಿಟೈರ್ಡ್ ಆದ್ಮೇಲೆ ಯೂಸ್ ಮಾಡ್ಬೋದಾ?
ಇಲ್ಲ ಇಲ್ಲ, ರಿಟೈರ್ಡ್ ಆದಮೇಲೆ ಸರ್, ರಿಟೈರ್ಡ್ ಆದಮೇಲೆ
ಇಲ್ಲ. ಓಕೆ, ಅಂದ್ರೆ ಈ ನೋ ಮ್ಯಾನ್ ಬಾರ್ಡರ್ ಬಿಟ್ಟು ಆ ಕಡೆ ಹೋಗಂಗಿಲ್ಲ ಈಗ ರಿಟೈರ್ಡ್ ಆದ್ಮೇಲೆ?
ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಸರ್. ಅಂದರೆ ಆ ಟೀಮ್ ಜೊತೆನೇ ಹೋಗ್ಬೇಕು. ಈಗ ನಮ್ಮ ಒಬ್ರಿಗೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ ಸರ್ ಇವಾಗ.
ಓಕೆ, ಆಗೋದಿಲ್ಲ. ಓಕೆ. ಅಲ್ಲಿಂದ ಈಗ ಲಡಾಖ್ ಬೈಕರ್ಸ್ ಎಲ್ಲ ಹೋಗ್ತಾರಲ್ಲ, ಅಲ್ಲಿಂದ 300 ಕಿಲೋಮೀಟರ್ಸ್ ಬಿಫೋರ್ ಇರುತ್ತೆ ಇದು.
ಹಾಂ ಹಾಂ, ಮುಂದೆ ಹೋಗ್ಬೇಕು ಮತ್ತೆ ಚೈನಾ ಬಾರ್ಡ್ರ್
ಅಂದ್ರೆ ಈಗ ಇವರೆಲ್ಲ ಹೋಗೋಕ್ಕೂ 300 ಕಿಲೋಮೀಟರ್ ಮುಂದೆ ಇದೆ ಅದು
ಮುಂದೆ ಹೋಗ್ಬೇಕು. ಹೌದು,
ಬಾರ್ಡರ್.
ಬಾರ್ಡ್ರ್ ಅದು. ಅಲ್ಲಿ ಯಾರಿಗೂ ಹೋಗ್ಲಿಕ್ಕಿಲ್ಲ, ಪರ್ಮಿಷನ್ ಇಲ್ಲ ಅಲ್ಲಿ.
Okay okay.
ಅಂದ್ರೆ ಯಾವುದು ಈ ವಾರ್ಗಳಲ್ಲಿ ನಿಮ್ಗೆ ಯಾವ್ದು ಇಂಜುರೀಸ್ ಆಗಲಿ ಯಾವ್ದಾರ ಆಗ್ಲಿಲ್ಲ ಸರ್?
ಇಲ್ಲ, ಆ ಥರ ಏನೂ ಆಗಿಲ್ಲ ಸರ್, ಇಲ್ಲಿ ತನಕ ಏನೂ ಆಗಿಲ್ಲ ಸರ್.
ಆ ಥರ ಆಗಿಲ್ಲ. ಈ ಎನಿಮೀಸ್ ನೋಡಿದ್ರಿ ನೀವು ಆಗಿದ್ರೆ ಲೈಫ್?
ನಮ್ಮ ಫ್ರೆಂಡ್ಸ್ಗೆಲ್ಲ ಆಗಿದ್ದು ನಾನು ನೋಡಿದೆ ಸರ್, ಬಟ್ ನಮಗೆ ಆಗಿಲ್ಲ ಸರ್.
ನಿಮ್ಗೆ ಯಾವ ಥರ ಫೇಸ್ ಏನೋ ಆಗಿಲ್ಲ?
ಇಲ್ಲ ಇಲ್ಲ, ತುಂಬ ಜನ ಫ್ರೆಂಡ್ಸ್ನ ಕಳ್ಕೊಂಡಿದ್ದೆ, ನೋವಿದೆ ಸರ್.
ಓಕೆ, ಅಂದ್ರೆ ವಾರಲ್ಲಿ ನೀವು ಇನ್ವಾಲ್ವ್ ಆಗಿದ್ದೀರಾ
ಇನ್ವಾಲ್ವ್ ಆಗಿದೆ ಸರ್, ಅದು ಫ್ರೆಂಡ್ಸ್ನ ಕಳ್ಕೊಂಡಿದ್ದೆ ಸರ್.
ಜಮ್ಮು ಕಾಶ್ಮೀರ ಆದ್ಮೇಲೆ ಸರ್?
ಆಮೇಲೆ ಅಲ್ಲಿಂದ ಉತ್ತರಾಖಂಡ್ ಅಂತೇಳಿ ಅಲ್ಲಿ ಪೋಸ್ಟಿಂಗ್ ಸರ್.
ಉತ್ತರಾಖಂಡ್. ಓಕೆ.
ಆಮೇಲೆ ಹಾಗೆ 3 ಇಯರ್ಸಿಗೆ ಪೋಸ್ಟಿಂಗ್ ಆಗ್ತಾ ಇರುತ್ತೆ. ಅದ್ರ ಮಧ್ಯೆ ಬೇರೆ ಬೇರೆ ಡ್ಯೂಟೀಸ್ ಬರ್ತಾ ಇರುತ್ತೆ. ಇವಾಗ ಒಂದು ಪೋಸ್ಟಲ್ಲಿ ಇರಬೇಕಾದ್ರೆ ಅಲ್ಲಿಂದ ಒಂದೊಂದು ಕಂಪ್ನಿ, ಎರಡು ಕಂಪ್ನಿ ಬೇರೆ ಕಡೆ ಡಿಪ್ಲಾಯ್ ಆಗ್ತಾ ಇರುತ್ತೆ, ಅಲ್ಲಿಂದ ಬೇರೆ ಕಡೆ ಹೋಗ್ತಾ ಇರುತ್ತೆ.
ಕಂಪ್ನಿ ಅಂದರೆ ಸರ್?
ಒಂದು ಕಂಪ್ನಿಯಲ್ಲಿ ನಮ್ಮದು 138 ಜನ ಇರ್ತೀವಿ ಒಂದು ಕಂಪ್ನಿಯಲ್ಲಿ. ಒಂದು ಯೂನಿಟ್ ಅಂತ ಇರುತ್ತೆ. ಈಗ 1200 ತನಕ ಸೋಲ್ಜರ್ಸ್ ಇರ್ತಾರೆ.
ಓಕೆ, 1200 ಸೋಲ್ಜರ್ಸ್ ಒಂದು ಕಂಪ್ನಿನಲ್ಲಿ.
ಹಾಂ, ಒಂದು ಯೂನಿಟಲ್ಲಿ, ಬೆಟಾಲಿಯನ್ನಲ್ಲಿ.
ಓಕೆ.
ಅದರಲ್ಲಿ ಕಂಪ್ನೀಸ್ ಬರುತ್ತೆ, 8 ಕಂಪ್ನಿ ಅಂತ ಬರುತ್ತೆ.
ಹ್ಞೂ
ಅದರಲ್ಲಿ ಒಂದೊಂದು ಕಂಪ್ನಿನ ಕರೀತಾ ಇರ್ತಾರೆ. ಇಲೆಕ್ಷನ್ ಡ್ಯೂಟಿ ಇಲ್ಲ ಬೇರೆ ಏನಾದರೂ ಎಮರ್ಜೆನ್ಸಿ ಡ್ಯೂಟಿ ಇದೆ, ಅಲ್ಲಿ ಕರೀತಾ ಇರ್ತಾರೆ, ಅಲ್ಲಿ ಹೋಗ್ತಾ ಇರ್ತೀವಿ.
ಹ್ಞೂ ನೀವು ಅಂದರೆ ಬಾರ್ಡರಲ್ಲಿ ಮಾಡಿದ್ದು ಎಷ್ಟು ವರ್ಷ?
ಬಾರ್ಡ್ರ್ ಅಂದರೆ ಸರ್, ಮಧ್ಯ ಮಧ್ಯೆ ಒಂದು ಸರಿ ಸಿಟಿಗೂ ಬರ್ತೀವಿ ಡ್ಯೂಟಿಗೆ. 1 ಇಯರ್ ಈಗ ಸಿಟಿಯಲ್ಲೂ ಇರ್ತೀವಿ, ಆಮೇಲೆ ಬಾರ್ಡ್ರಿಗೆ ಹೋಗ್ತೀವಿ, ಶಿಫ್ಟ್ ಆಗ್ತಾ ಇರುತ್ತೆ, ಆ ಕಡೆ ಈ ಕಡೆ ಶಿಫ್ಟ್ ಆಗ್ತಾ ಇರುತ್ತೆ.
ಓಕೆ ಓಕೆ, ಅಂದರೆ ಯಾವ ಸಿಚುವೇಶನ್ ಅಲ್ಲಾದರೂ ನೀವು ಫೇಸ್ ಮಾಡಲೇಬೇಕು ಮಾಡಲೇಬೇಕು.
ಫೇಸ್ ಮಾಡಲೇಬೇಕು ಸರ್. ಹೌದು ಸರ್.
ಜಮ್ಮು ಕಾಶ್ಮೀರ ಆದ್ಮೇಲೆ ಎಲ್ಲಿಗೆ ಬಂದ್ರಿ?
ಅಲ್ಲಿಂದ ಉತ್ತರಾಖಂಡ್ ಬಂತು ಸರ್.
ಉತ್ತರಾಖಂಡ್. ಅಲ್ಲಿ ಬಾರ್ಡ್ರಲ್ಲಿ ಇದ್ರಾ ಸಿಟಿ?
ಹೌದು, ಅಲ್ಲೂ ಬಾರ್ಡ್ರ್ ಇಲ್ಲ ಸರ್, ಅಲ್ಲೂ ಬಾರ್ಡ್ರ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಸರ್ ಚೈನಾ ಬಾರ್ಡ್ರ್ ನಮ್ಮದು.
ಅಲ್ಲೂ ಬಾರ್ಡ್ರಲ್ಲಿ,
ಹಾಂ, China border
ಚೈನಾ ಬಾರ್ಡ್ರೆ. ಅಲ್ಲೂ ಯಾವುದು ಕ್ರಿಟಿಕಲ್ ಸಿಚುವೇಶನ್ಸ್ಗಳು ಇದಾಗಲಿಲ್ಲ?
ಆಗಿದೆ ಸರ್, ಮಧ್ಯೆ ಆಗಿದೆ, ತುಂಬ ಆಗಿದೆ.
ಹ್ಮ್.
ಎಲ್ಲ ಫೇಸ್ ಮಾಡಿದ್ವಿ ಸರ್ ಅವಾಗ.
ಅಂದ್ರೆ ಆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನಮ್ಗೆ ಅದನ್ನ ಇಮ್ಯಾಜಿನ್ ಮಾಡ್ಕೊಳಕ್ಕೂ ಆಗೋದಿಲ್ಲ ಈಗ.
ಅಲ್ಲಿ ಮೇನ್ ಅಂದರೆ ಸರ್, ಇವಾಗ ಏನಾಗುತ್ತೆ ಅಂದರೆ ಒಂದು ಶತ್ರುಗಳ ಜೊತೆ ಹೋರಾಡೋದು, ಅದಕ್ಕಿಂತ ಮೇನ್ ಅಂದರೆ ಅಲ್ಲಿ ಟೆಂಪ್ರೇಚರಿಗೆ ಈಗ -30, 35 ಇರುತ್ತೆ.
ಹೌದು
ಅದ್ರಲ್ಲಿ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದು ತುಂಬ ಕಷ್ಟ ಸರ್ ಅಲ್ಲಿ.
ಹೌದು, ಅದೇ ಕಷ್ಟ ಆಗುತ್ತೆ ನಮಗೆ.
ಹೌದು ಸರ್, ತುಂಬ ಕಷ್ಟ ಸರ್.
ಈಗಿನ ಈ ವಿಂಟರ್ಗೆ ಬೆಳಗ್ಗೆ ಚಳಿ ಅನ್ಸುತ್ತೆ, ಅಲ್ಲಿ ಇರೋದೇ ಚಳಿನಲ್ಲಿ ಯಾವ ತರ ಇರ್ಬೋದು ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳೋದು ಕಷ್ಟ.
ಹೌದು ಸರ್.
ನೀವು ಯಾವ್ಯಾವ ವೆಪನ್ಸ್ ಯೂಸ್ ಮಾಡಿದ್ದೀರಾ ಸರ್ ಆರ್ಮಿಲಿ?
ಈಗ ಸರ್ ನಮ್ಮದು ಎಲ್ಲ ಡ್ಯೂಟೀಸ್ ಮೇಲೆ ವೆಪನ್ಸ್ ಇರುತ್ತೆ ಸರ್. ಇವಾಗ ಸಿಟಿಯಲ್ಲಿ ಬೇರೆ ಇರುತ್ತೆ, ಆಮೇಲೆ ಬಾರ್ಡರ್ಸಲ್ಲಿ ಬೇರೆ ಇರುತ್ತೆ.
ಹ್ಮ್
ಆ ಥರ ಎಲ್ಲ ವೆಪನ್ಸ್ ನಮಗೆ ಟ್ರೈನಿಂಗಲ್ಲಿ ಎಲ್ಲ ವೆಪನ್ಸ್ ನಮಗೆ ಟ್ರೈನಿಂಗ್ ಕೊಡ್ತಾರೆ.
ಹ್ಮ್
ಆ ಆ ಡ್ಯೂಟಿಗೆ ಆ ವೆಪನ್ಸನ್ನು ನಮಗೆ ಕೊಡ್ತಾರೆ.
ಯಾವ್ದಾದ್ರು ವೆಪನ್ಸ್ ನೇಮ್ ನೆನ್ಪು ಮಾಡ್ಕೋಬೇಕಾ?
ಈಗ AK-47 ಸಿಗುತ್ತೆ, ಆಮೇಲೆ ಇನ್ಸಾಸ್ ಅಂತ ಬರುತ್ತೆ, ಅದು ಇಂಡಿಯಾ ಮೇಡು.
ಓಕೆ.
ಆಮೇಲೆ LMG ಅಂತ ಬರುತ್ತೆ, ಕಾರ್ಬೈನ್ ಅಂತ ಬರುತ್ತೆ, ಆ ಥರ ಬೇರೆ ಬೇರೆ ಬರುತ್ತೆ ಸರ್.
ಕಾರ್ಬೈನ್ ಅಂದ್ರೆ ಅದು ಯಾವ ತರ ಸಿಟಿ ರೈಫಲ್ಸ್ ತರ ಬರುತ್ತೆ, ಚಿಕ್ಕದು.
ಅದು ಸಿಟಿಯಲ್ಲಿ ಯೂಸ್ ಮಾಡೋದು ಸರ್ ಇವಾಗ. ಹೌದು, ರೈಫಲ್ಸ್ ಥರ ಸ್ವಲ್ಪ ಚಿಕ್ಕದು ಬರುತ್ತೆ, ಸ್ವಲ್ಪ ರೇಂಜ್ ಕಡಿಮೆ ಇರುತ್ತೆ ಅದು.
ಓಕೆ.
ಸಿಟಿಯಲ್ಲಿ ಯೂಸ್ ಮಾಡ್ತೀವಿ ಸರ್ ಅದು.
ಈಗ ಆಲ್ಮೋಸ್ಟ್ ಗನ್ಸ್ ಅಂದ ತಕ್ಷಣ ನಾವು ಆರ್ಮಿ ಅಂದ ತಕ್ಷಣ AK-47 ಅಂತ ಅಂತೀವಿ.
AK-47 ನೆನಪು ಬರ್ತದೆ ಸರ್.
ಅದರದ್ದು ಅಂದ್ರೆ ಬುಲೆಟ್ ಸ್ಪೀಡ್ ಹೋಗುತ್ತೆ, ಯಾವ ತರ ಇರುತ್ತೆ ಸರ್ ಅದು?
ಹೌದು ಸರ್.
ವೇಟ್ ಎಷ್ಟಿರುತ್ತೆ ಏನೆಲ್ಲ?
ಅದು ವೆಯ್ಟ್ ಸರ್ 4.5 kg ಇರುತ್ತೆ ಅದು.
ಒಂದು.
ವಿದೌಟ್ ಬುಲೆಟಲ್ಲಿ 4.5 kg ಇರುತ್ತೆ.
ಓಕೆ.
ಬುಲೆಟ್ಸಲ್ಲಿ ಒಂದು ಹಾಫ್ ಕಿಲೋ ಜಾಸ್ತಿ ಬರುತ್ತೆ. ಆಮೇಲೆ
ಎಷ್ಟು ಒಂದ್ ಸತಿ ಲೋಡ್ ಮಾಡಿದ್ರೆ ಎಷ್ಟು ಬುಲೆಟ್ಸ್ ಇರುತ್ತೆ?
ಅದು 34 ತನಕ ಬರುತ್ತೆ ಸರ್.
34 bullets.
Bullets ಬರುತ್ತೆ.
ಅಂದ್ರೆ ಅದು ನೀವು ಒಂದೊಂದೇ ಫಿಲ್ ಮಾಡೋದ ಒಂದು, ಅದಕ್ಕೆ ನಂತರ?
ಅಲ್ಲ ಸರ್, ಅದು ಫಿಲ್ಲರ್ ಅಂತಾನೆ ಬರುತ್ತೆ. ಫಿಲ್ಲರ್ ಅಲ್ಲಿ ಫಿಲ್ ಮಾಡ್ಬೋದು.
ಫಿಲ್ಲರ್ ಅಂತ ಬರುತ್ತೆ. ಓಕೆ, ಒಂದೊಂದೇ ಫಿಲ್ ಮಾಡೋದಾ ರೆಡಿ?
ಒಂದು ಸೈಡ್ ಒಂದೊಂದು ಫಿಲ್ ಮಾಡ್ಬೋದು, ಇಲ್ಲ ಫಿಲ್ಲರ್ ಹಾಕೊಂಡು ಈಗ ಒಂದು 10-15 ಒಟ್ಟಿಗೆ ಫಿಲ್ ಮಾಡ್ಬೋದು.
ಓಕೆ, ಈ ಗ್ರಾನೈಟ್ಸ್ ಎಲ್ಲ ಯೂಸ್ ಮಾಡಿದಿರ ಸರ್?
ಹೌದು, ಗ್ರಾನೈಟ್ಸ್ ಎಲ್ಲ ಯೂಸ್ ಮಾಡ್ತೀವಿ.
ಎಲ್ಲ ಯೂಸ್ ಮಾಡಿದಿರಿ.
ಹೌದು ಸರ್. ಈಗ ಛತ್ತೀಸ್ಗಢಲ್ಲಿ ನಕ್ಸಲೈಟ್ ಇರೋದಿಲ್ಲ, ಅಲ್ಲೆಲ್ಲ ಆಲ್ಮೋಸ್ಟ್ ಗ್ರಾನೈಟ್ ಯೂಸ್ ಮಾಡ್ತೀವಿ ಸರ್. ಅಲ್ಲಿ ಅಲ್ಲಿ ಗ್ರಾನೈಟ್ ಕ್ಯಾರಿ ಮಾಡಲೇಬೇಕು.
ಹ್ಮ್ ಹ್ಮ್
ಹೌದು.
ಉತ್ತರಾಖಂಡ್ ಬಂದ್ರಿ. ಉತ್ತರಾಖಂಡಲ್ಲಿ ಎಷ್ಟು ವರ್ಷ ಇದ್ರಿ?
ಅಲ್ಲಿ ಒಂದು 3 ಇಯರ್ಸ್ ಇದೆ ಸರ್.
3 ಇಯರ್ಸ್.
ಹೌದು.
ಅಲ್ಲಿ ಹೆಂಗಿತ್ತು? ಇದೇ ತರ 300 ಕಿಲೋಮೀಟರ್ಸ್ ವಾಕಬಲ್ ಹೋಗ್ಬೋದಿತ್ತಾ ಬಾರ್ಡರ್ಗೆ?
ಅಲ್ಲೂ ಸ್ವಲ್ಪ ಸ್ವಲ್ಪ ಕಡಿಮೆ ಸರ್. ಅಲ್ಲಿ ಒಂದು 100ರಿಂದ 150 ತನಕ.
ಹಾಂ ಹಾಂ, ಅಲ್ಲಿ ನೋ ಮ್ಯಾನ್ ಲ್ಯಾಂಡ್ ಇದೆ.
ಅಲ್ಲೂ ನೋ ಮ್ಯಾನ್ ಲ್ಯಾಂಡ್ ಇದೆ.
ಇದೇ ಇದೇ
ಎಲ್ಲ ಚೈನಾ ಬಾರ್ಡ್ರಲ್ಲಿ ಎಲ್ಲ ಕಡೆ ನೋ ಮ್ಯಾನ್ ಲ್ಯಾಂಡ್ ಇದೆ ಸರ್. ಎಲ್ಲ ಆಲ್ಮೋಸ್ಟ್ ಎಲ್ಲ ನೋ ಮ್ಯಾನ್ ಲ್ಯಾಂಡ್.
ಈ ಲಾಸ್ಟ್ ಅಲ್ಲಿ ಅಂದ್ರೆ ನೋ ಮ್ಯಾನ್ ಲ್ಯಾಂಡ್ ಹತ್ರ ಹೋದಾಗ ಕೆಲವೊಂದು ಬಾರ್ಡರ್ಸ್ ಟೈಮ್ ಅಲ್ಲಿ ಲಾಸ್ಟ್ ಒಂದು 3-4 1 ಇಯರ್ಸ್ ಬ್ಯಾಕ್ ಅನ್ಸುತ್ತೆ, ಅಲ್ಲಿ ಗನ್ಸ್ ಅಲೋ ಮಾಡಂಗಿಲ್ಲ.
ಹಾಂ,
ಅದನ್ನ ಈ ಅಂದ್ರೆ ಕೈಯಲ್ಲೇ ಫೈಟ್ ಮಾಡಿದ್ರು ಅಂತ ಒಂದು ನ್ಯೂಸ್ ಬಂದಿತ್ತು ರೀಸೆಂಟ್ ಅಲ್ಲಿ.
ವೆದರಿಗೆ. ಹಾಂ, ಹೌದು, ನ್ಯೂಸ್ ಬಂತು. ಹೌದು ಹೌದು.
ಅದಕ್ಕೂ ಇದಕ್ಕೂ ಎಲ್ಲಿ ಎಷ್ಟು ಡಿಫ್ರೆನ್ಸ್ ಇರುತ್ತೆ?
ಅದನ್ನೇ ಸರ್, ಅಲ್ಲಿ ಇವಾಗ
ವೆಪನ್ಸ್ ತಗೊಂಡು ಹೋಗ್ಬೇಕು ಬಾರ್ದು ಅಂತ?
ಇಲ್ಲ, ವೆಪನ್ಸ್ ಇರುತ್ತೆ ಸರ್, ಬಟ್ ಅಲ್ಲಿ ಯೂಸ್ ಮಾಡಬಾರ್ದು ಅಂತ, ನಮ್ಮ ಸೇಫ್ಟಿಗೆ ಯೂಸ್ ಮಾಡ್ಬೋದು, ಬಟ್ ಅಲ್ಲಿ ಯೂಸ್ ಮಾಡಬಾರ್ದು ಅಂತ ಒಂದು ರೂಲ್ಸ್ ಇದೆ ಸರ್, ಮೊದಲಿಂದ ರೂಲ್ಸ್ ಇದೆ ಸರ್.
ಓಕೆ, ರೂಲ್ಸ್ ಇರುತ್ತೆ, ರೂಲ್ಸ್ ಇದೆ. ಈ ಕಡೆ ನೆಕ್ಸ್ಟ್ ಬಂದಾಗ ಅಲ್ಲೂ 9 ಮಂತ್ಸ್ ಇದಿತ್ತ?
ಅಲ್ಲಿ 9 ಮಂತ್ಸ್ ಅಂತ ಇಲ್ಲ ಸರ್. ಅಲ್ಲಿ ಅಂದ್ರೆ ರೊಟೇಷನ್ ಆಗ್ತಾ ಇರುತ್ತೆ, 3 ಮಂತ್ಸ್ 4.